ಅಂತ ನಾನು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದೀನಿ, ಅಧಿಕಾರಿಗಳು ಯಾರೂ ಬರ್ತಾ ಇಲ್ಲ. ನಿನ್ನೆ ರಾತ್ರಿ ಬೆಳಗಿನ ಜಾವ 5 ಗಂಟೆಗೆ ಬಂದು ಆನೆ ಬಂದು ತುಳಿದಾವೆ. ಫಾರೆಸ್ಟವರು DFO phone ಮಾಡ್ತಾಯಿದ್ದೀನಿ, RF phone ಮಾಡಿದ್ದೀನಿ, ಮತ್ತು ಕೃಷ್ಣ ಅವ್ರು ಫೋನ್ ಮಾಡ್ತಾಯಿದ್ದೀನಿ, ಕೃಷ್ಣ ಫೋನ್ ತೆಗಿತಾ ಇಲ್ಲ. ಬರ್ತೀನಿ ಬರ್ತೀನಿ ಅಂತವ್ರೆ, ಇನ್ನೂ ಬಂದಿಲ್ಲ. ಇದು ಬೆಳೆ ನಾಶ ಕಾರಣನೇ ಫಾರೆಸ್ಟವರು. ಅಂತ ನಾನು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದೀನಿ, ಅಧಿಕಾರಿಗಳು ಯಾರೂ ಬರ್ತಾ ಇಲ್ಲ. ನಿನ್ನೆ ರಾತ್ರಿ ಬೆಳಗಿನ ಜಾವ 5 ಗಂಟೆಗೆ ಬಂದು ಆನೆ ಬಂದು ತುಳಿದಾವೆ. ಫಾರೆಸ್ಟವರು DFO phone ಮಾಡ್ತಾಯಿದ್ದೀನಿ, RF phone ಮಾಡಿದ್ದೀನಿ, ಮತ್ತು ಕೃಷ್ಣ ಅವ್ರು ಫೋನ್ ಮಾಡ್ತಾಯಿದ್ದೀನಿ, ಕೃಷ್ಣ ಫೋನ್ ತೆಗಿತಾ ಇಲ್ಲ. ಬರ್ತೀನಿ ಬರ್ತೀನಿ ಅಂತವ್ರೆ, ಇನ್ನೂ ಬಂದಿಲ್ಲ. ಇದು ಬೆಳೆ ನಾಶ ಕಾರಣನೇ ಫಾರೆಸ್ಟವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.